ಒಂದು
ಏ ಚಿತ್ರರಥ, ಏಯ್
ಅಯ್ಯೋ, ನನ್ ಕೆಂಪಲ್ಲ ಕಪ್ಪು ಕೋಳಿ. ನಮ್ಗೆ ಬಿಡ್ಬೇಡ ಬಿಡ್ಬೇಡ, ಹಾ
ನೀ ಮಾತ್ರ ನಾನಿದ್ದೆ.
ಏಯ್ ಚಿತ್ರರಥ, ನಿನ್ನನ್ನು ಅನ್ನಕ್ಕೆ ಹಾಕಿ ತಿರ್ಸಿಗಿದ್ದಾರೆ.
ಬಿಡ್ಬೇಡ ಬಿಡ್ಬೇಡ ಬಿಡ್ಬೇಡ.
ಅದು ನನ್ನ ಕೋಳಿ ಮರ, ಇದು ನಿಂದ.
ಅಲ್ಲ, ನಂದು ಕಪ್ಪು ಕೋಳಿ ಮರೆ.
ಏನ ನಿಮ್ಮಿಬ್ಬರದು?
ನೀ ಮಾತ್ರ ನೀ ಮಾತ್ರ ನೀ ಮಾತ್ರ ನೀ ಮಾತ್ರ
ಏ ಚಿತ್ರರಥ, ನಿನ್ನನ್ನು ಅನ್ನಕ್ಕೆ ಹಾಕಿ ತಿರ್ಸಿಗಿದ್ದಾರೆ, ಚಿತ್ರಾನ್ನ ಆಗುತ್ತೆ.
ಅಲ್ಲಿಗೆ ಹಾಕ್ಬೇಡ.
ನಮಗೆ ನಿಶ್ಚಯ ಅಂತ ಹುಡುಗಿ ಬಿಟ್ಟು ಕೊಟ್ಟರೆ ಉಳಿತಾಯ್ತು, ಇಲ್ಲಾಂದ್ರೆ ನಿನ್ನ ಮಂಡೆ ಮಾಡಿದ್ದೇನೆ ಇವಾಗ.
ನಿಂದ ಇಷ್ಟೊತ್ತಿಗೆ ಇಲ್ಲಿ ಬಂದ್ಕೊಂಡು ಚಿತ್ರಾನ್ನ ಸುದ್ದಿ ಮಾತಾಡ್ತಾರೆ.
ಬಿಡ್ಬೇಡ ಬಿಡ್ಬೇಡ.
ನಿಮ್ಮ ಮನೆ ಮಾಡ್ತಾರೆ.
ನಾನಿದ್ದೆ. ಎಂತ ಇಡೀ ದಿನ ಬಿಡ್ತಾ ಉಂಟಾ?
ಎಂತ ಹೇಳಿ ಹೇಳಿ ಬೇಗ ಬೇಗ, ಎಂತ ನಿಂದೆ?
ಅದಲ್ಲ, ಆ ದಿನ ನನಗೆ ಸನ್ಮಾನ ಮಾಡಿ ಗೋಣಿ ಚೀಲ ತಲೆ ಮೇಲೆ ಇಟ್ಟಿದೆಯಲ್ಲ, ಹಬ್ಬ ತಪ್ಪರು ಹುಣು ಹೋಳಿಗೆ ತಪ್ಪುದಿಲ್ಲ.
ಹೇ ಹೌದು. ಹೇ
ಇವತ್ತು ನಿನ್ನ
ಬಂದರು ಮನಗಾಡುತ್ತ ಸಂತೋಷದಿ. ಬಂದ ಸಂತೋಷದಿ ಇಂದಿರೆಯರಸ ತಾನು, ಇಂದಿರೆಯರಸ ತಾನು.
ಕೇಳಿದ ಭಾವಯ್ಯ ಮುಂದುವರಿದು ನಿಲ್ದು ಕೇಳಿದ ಭಾವಯ್ಯ ಬಂದಿರೆ ರಣಕ್ಕೆ ನೀವು, ಬಂದಿರೆ ರಣಕ್ಕೆ ನೀವು, ರಣಕ್ಕೆ ನೀವು, ರಣಕ್ಕೆ ನೀವು. ಬಂದಿರೆ ರಣಕ್ಕೆ ನೀವು, ಬಂದಿರೆ ರಣಕ್ಕೆ, ರಣಕ್ಕೆ, ರಣಕ್ಕೆ ನೀವು, ರಣಕ್ಕೆ ನೀವು, ಬಂದಿರೆ ರಣಕ್ಕೆ ನೀವು.
ಇಂದಿರೇ ಅರಸ ತಾನೋ.
ಈ ಕಡೆ ಯಾರು ಬರ್ತಾ ಇದ್ದಾರಲ್ಲ, ಯಾರು?
ಅಗತ್ಯ ಇಲ್ಲ, ಕೊಡುವುದಿಲ್ಲ.
ಅನಿತರಲೇ ರುಕ್ಮಾವತಿ ಬಂದು ಜನಕನ ಕಾಲಿಗಡಿಗೆರಗುತ್ತ
ರುಕ್ಮಾವತಿ
ತಂದೆ ಲಾಲಿಸು ಎಲ್ಲ ಪದೆಯೋ ಪ್ರದ್ಯುಮ್ನನು. ತಂದೆ ಲಾಲಿಸು ಎಲ್ಲ ಪದೆಯೋ ಪ್ರದ್ಯುಮ್ನನು ಎಂದೇ ಭಾವಿಸುತ್ತಿದ್ದೆ ನಾನು.
ನೀ ಈಚೆ ಕೊನೆ, ಆಚೆ ಹೋಗಬೇಡ, ಆಚೆ.
ಇಂದೂಧರನ ಕೃಪೆ ಇಂದೀಗ ಸರಿಯಾಯ್ತು, ಇಂದೂಧರನ ಕೃಪೆ ಇಂದೀಗ ಸರಿಯಾಯ್ತು. ಚಂದದಿ ಲಗ್ನವ ಗೈಯೋ.
ಓ ಅಪ್ಪಯ್ಯ,
ಮಗ, ನಿನಗೆ ಎಚ್ಚರ ಹೇಗೀಗ?
ಅಲ್ಲ ನನಗೆ ಎಚ್ಚರ ಆಗುವುದಲ್ಲ.
ಇಷ್ಟೊತ್ತಿಗೆ ಯಾಕೆ ಇಲ್ಲಿ ಓಡ್ ಬಂದೆ?
ಅಲ್ಲ
ಏ, ಒಳಗೆ ಒಳಗೆ ಕಳ್ಸು, ಒಳಗೆ ಕಳ್ಸು.
ಬಾ ಮಗ ಮಗ
ಎಲ್ಲಿ ಹೋಗುದು?
ಮತ್ತೆ
ಅಲ್ಲ ನಿಮ್ಮದು ಗಲಾಟೆ ಏನಂತ? ಗಲಾಟೆ
ನಮ್ಮದಿದ್ದಂತೆ ಗಲಾಟೆ ಯಾವಾಗಲೂ
ಇದ್ದಕ್ಕೆ ದಿನ ಹಾಗೆ
ಯಾರದ್ದು?
ನಾವು.
ಯಜಮಾನ ಹಾಗೆ
ಹೌದೌದು, ರಾಜಕೀಯ ವಿಷಯದಲ್ಲಿ ಚರ್ಚೆ ಮಾಡುವುದು ಇರುವುದೇ ಅದು.
ಅಲ್ಲ ನಿಮ್ಮ ಬೆನ್ನೆಲ್ಲ ಏನಾಗಿದೆ?
ನಿನಗೆ ಅದರ ತಲೆಗೆ ಹೋಗುವುದಿಲ್ಲ.
ಅಲ್ಲ ಈಗ
ಈ ಕಿರೀಟ ಹೊತ್ತವರಿಗೆ ಕಿರುಕುಳ ಹೆಚ್ಚಂತೆ.
ಬೆನ್ನೆಲ್ಲ ಕಾಣ್ತಾ
ಹಾ,
ನಮ್ಮ ಕಿರೀಟ ನಮಗೆ ಗೊತ್ತುಂಟು ಅದು ಎಷ್ಟು ಏನು ಉಪದ್ರ ಕೊಡ್ತಿತ್ತು ಇವತ್ತಂತ.
ಅಯ್ಯೋ ಅದಲ್ಲ ಅಪ್ಪಯ್ಯ,
ಬೆನ್ನೆಲ್ಲ ಕಾಣು.
ಹಾ
ನೀವು ಸುಮ್ಮನೆ ಗಲಾಟೆ ಮಾಡುವುದು ಯಾಕೆ?
ನೀವು ಬರೀ ಹಾಕಿ.
ಹಾ, ಹೇಳಿ ಹೇಳಿ ಹೇಳಿ, ಏನ್ ಬಂದೆ ನೀನು?
ನಮ್ಮ ಅತ್ತೆ ಹೇಳ್ತಾ ಇದ್ದಾರೆ,
ಅವ್ರು ಹಂಗೆ
ಅವಳು ಹೇಳುದು, ಅವಳು ಯಾವಾಗಲೂ ಹೇಳ್ತಿರ್ತಾಳೆ, ಮಲಗುವುದು.
ಹೇಳುವುದಲ್ಲ, ಅವ್ರ ಮಗನಿಗೆ ನನ್ನನ್ನು ಕೊಟ್ಟು ಮದುವೆ ಮಾಡಬೇಕೆನ್ನುವುದಾಗಿ ಅವರು ಆಡ್ತಾ ಇದ್ದಾರೆ.
ನೀನು ಮೊದಲು ನಿರ್ಣಯ ಮಾಡಿ ಆಯ್ತು, ಶೃಂಗಾರ ಆಗಿದೆ, ಈಗ ಇನ್ನೊಳಗೆ ಮದುವೆ ಆಗ್ತದೆ.
ಯಪ್ಪ ಮುಂದಿನ ಕಡೆದ್ರೆ ಬಂದು
ಏನು ಪ್ರತ್ಯೇಕ ಬದಲು ಮಾಡುದಾ?
ಯಾರಿಗೆ ಕೊಟ್ಟು ಮದುವೆ ಮಾಡುವುದು?
ಆ ಜಯದ್ರಥರ ಮಗನಿಗೆ ಚಿತ್ರರಥನಿಗೆ.
ನಾನು
ಚಿತ್ರ ಚಿತ್ರ ಹೌದು.
ಹೌದು,
ಅವನನ್ನು ಮದುವೆ ಆಗುವುದಿಲ್ಲ.
ಯಾಕಾಗುದಿಲ್ಲ?
ನಾನು ಮದುವೆ ಅಂತ ಆಗುದಿದ್ರೆ ಆ ಮನ್ಮಥನನ್ನು.
ಆಗುದಿಲ್ಲ ಅಂತ ಹೇಳಿದ್ದಲ್ಲ ನಾನು ಮೊದಲೇ. ಇಷ್ಟೊಂದು ಗೊಬ್ಬರ ಹಾಕಿದ್ದು ಅದೇ ಅಲ್ವೇನೆ, ಪ್ರಕರಣವೇ ಅದೇ ಅಲ್ವೇನೆ?
ನೀವು ಮದುವೆ ಮಾಡುವುದಿಲ್ಲ ಅಲ್ಲ, ಮದುವೆ ಮಾಡಿಸುವುದಿಲ್ಲ, ನೀವು ಮಾಡಿಸುವುದಿಲ್ಲ.
ಬಂದವರೆಲ್ಲ ಅದೇ ಹೇಳೋಕ್ಕಿಂತ ಇಲ್ಲಿ ಸಾಧ್ಯ ಇಲ್ಲ ಅಂತ ಹೇಳಿದ. ಆಗುದಿಲ್ಲ, ಆಗುದಿಲ್ಲ.
ನಾನು ಸಾಯ್ತೇನೆ ಹಾಗಿದ್ರೆ. ನೀವು ಮದುವೆ ಮಾಡಿಸಿಕೊಟ್ಟಿದ್ರು ಸಾಯ್ತೇನೆ ನಾನು.
ಯಜಮಾನ ಹಿಕ್ಕಣಿ ಹಿಕ್ಕಣಿ ಹೋಯ್ ಮಂಚು ಹಿಕ್ಕಣಿ
ಅಯ್ಯೋ
ನೋಡಿದೇನ
ಜೀವ ತಕ್ಕತ್ತಿದ್ರೆ ಮರ್ರೆ, ಹಿಡ್ಕೊಳ್ಳಿ, ನೀವು ಹಿಡ್ಕೊಳ್ಳಿ.
ಮಗ, ನಿನಗೆ ಕೃಷ್ಣ ಮಗ ಮನ್ಮಥನೇ ಆಗಬೇಕಾ?
ಏನಪ್ಪ? ಅವನೇ ಆಗ್ಬೇಕು.
ಅಲ್ಲಿಂದ ಆತ್ಮಹತ್ಯೆ ಮಾಡ್ಕೊಳ್ತೀಯ?
ಹೌದೌದು.
ಆತ್ಮಹತ್ಯೆ ಪಾಪ, ಇಷ್ಟ ಅಂತ ಮಾಡ್ತೇನೆ.
ಹಾ. ಹ್ಮ್, ಆದೀತು.
ವಲ್ಲಭ, ಈ ಗಲಾಟೆ ಮಾಡುವ ಸಂಸಾರದಲ್ಲಿ ನಾವು ಸಂಬಂಧ ಬೆಳೆಸೋದು ಬೇಡ.
ನಮಗಂತೂ ಬೇಡ ಬೇಡ, ಹೋಗ
ಹೇಳಿ ಹೋಗುವ,
ಹೋಗು ಅಂತೇಳಿ ನೀನು ಇಲ್ಲೇ ನಿಂತದ.
ಏ ಸತ್ತವನೇ, ಒಂದು ಸಾಯ ಹೋಗ.
ಒಂದು ಸಾವಿರ ಅಂತಿಲ್ಲ, ವಾತಿನ ನಂಗೆ ಗೊತ್ತಿದೆ.
ನಾವು ಹೋಗುವ ಹೇಳಿ.
ಓ ತಂಗವ್ವ,
ಮುಂದೆ ಕಡಿ ಉಂಟು.
ತಂಗಿ, ನಿನ್ನ ತಂಗಿ ಸತ್ಲಲ್ಲ, ತಂಗಿ ಇಲ್ಲ.
ಹೌದು. ಬಾಯ್ ತೊಳ್ಕೊ, ಇಷ್ಟೊತ್ತಿಗೆಲ್ಲ ಹೇಳಬೇಡ, ಇವತ್ತು ಒಳ್ಳೆ ದಿವಸ ಮತ್ತೆ.
ನಾವೆಲ್ಲ ಮರ್ಯಾದೆ ಸತ್ತವರು, ಮರ್ಯಾದಸ್ಥರ ಜೊತೆ ನಮಗೆ ಯಾಕೆ ಮಾತು?
ಅಯ್ಯೋ ನೀನು ಶ್ರೀಕೃಷ್ಣನ ಹೆಂಡತಿ,
ಶ್ರೀಕೃಷ್ಣ ಮಾನ ಸತ್ತವನು,
ಪರಮಾತ್ಮನ ಹೆಂಡತಿನೇ,
ಯಾರು ಪರಮಾತ್ಮ?
ಮರ್ಯಾದೆ ಸತ್ತವನು.
ಗೋಪಾಲನ ಹೆಂಡತಿನೇ.
ಮರ್ಯಾದೆ ಸತ್ತವರು ಹಾಗೆ ಹಾಗೆ ಅಂತ ಬಾಯಿ ಬಂದಗಳಿಗೆ.
ಅಯ್ಯೋ, ಲೋಕ ನಾಯಕನಿದ್ದಾನೆ ಅಂತವನ ಕೈ ಹಿಡಿದಂತ ಪುಣ್ಯಾತ್ಮ.
ಹಾ, ಆಹಾ, ಎಷ್ಟು ಬೇಗ ಬದಲಾಗ್ತೀಯೋ. ಹ್ಮ್
ಆದದ್ದೆಲ್ಲ ಆಗಿ ಹೋಯಿತು.
ಹಾ
ಒಂದು ಕೆಟ್ಟ ಕನಸನ್ನು ಗಾಯಗ್ರಹಿಸಿ ನನ್ನ ಮಗಳ ಇಚ್ಛೆ ನಿನ್ನ ಮಗನೊಂದಿಗೆ ಮದುವೆ ಆಗಬೇಕೆನ್ನುವುದು ಬಯಸ್ತಾ ಇದ್ದಾಳೆ.
ಹ್ಮ್ ಹ್ಮ್ ಹ್ಮ್.
ಅವಳ ಆಸೆ ಈಡೇರಿಸಬೇಕಾದ್ದು ನನ್ನ ಕರ್ತವ್ಯ ಹೌದು. ನನ್ನ ಕರಳು ಏನು ಹೇಳ್ತದೆ ಎನ್ನುವುದು ನಿನಗೂ ಅರ್ಥವಾಗ್ತದೆ ಅಲ್ಲ ತಂಗವ್ವ?
ಹಾಗಿದ್ರೆ ನನ್ನವರ ಮೇಲಿನ ದ್ವೇಷ ಎಲ್ಲವನ್ನ ಬಿಟ್ಟೆ ಅಷ್ಟೇ.
ಖಂಡಿತವಾಗಿ ಯಾವ ದ್ವೇಷವೂ ಇಲ್ಲ.
ದ್ವೇಷವನ್ನ ಬಿಟ್ಟೆ ಅಂತಾದ್ರೆ ಸಂಬಂಧವನ್ನ ಬೆಳೆಸುವುದಕ್ಕೆ ನಾವು ಸಿದ್ಧ ಅಲ್ವ ಸ್ವಾಮಿ?
ಮಡದಿ, ನಿಜವಾಗ್ಲೂ ಸಂತೋಷವಾಯಿತು. ಆದ್ರೆ ಒಂದು ವಿಚಾರ, ಇಷ್ಟಕ್ಕೆಲ್ಲ ಸುಖಾಂತ್ಯವಾಗುವುದಕ್ಕೆ ಕಾರಣ ಯಾರು? ನನ್ನ ಸೊಸೆಯಲ್ವೇ? ಇಂದು ಬಾರ ಸೊಸೆ, ಒಮ್ಮೆ ಹೀಗೆ ಬಾ.
ಇಲ್ಲ, ಮದುವೆ ಆಗ್ಲಿ, ಮಾತಾಡಿದ್ರೆ ಸಾಕು.
ತಂಗಿ, ಇದು ನಮ್ಮ ಮನೆ, ಮರ್ಯಾದೆಸ್ತರ ಸಂಸಾರ ಇರೋದು.
ಹ್ಮ್, ಹೌದು.
ನಿನ್ನ ಗಂಡನ ಬಗ್ಗೆ ಅನುಮಾನ ಮಾಡೋದು ಬೇಡ.
ಯಾರು ಅನುಮಾನ ಮಾಡಿದ್ದು? ಈಗ ಬರೀ ಆಶೀರ್ವಾದ, ಮದುವೆ ಆದ್ಮೇಲೆ ಆಶೀರ್ವಾದ ಮಾಡಿದ್ರೆ ಆಯ್ತಪ್ಪ.
ನನ್ನ ಮಗನ ಹೆಂಡತಿಯವಳು ವಾಸಲಿಂದ ಒಮ್ಮೆ ಬಿಗಿದಪ್ಪಬೇಕು ಅಂತ ಮಾಡಿದೆ.
ಹೌದು, ನಿನ್ನ ಹೆಂಡತಿ ಭಾವ ಬದಲಾಯ್ತಪ್ಪ, ನೀನು ಲೋಕನಾಯಕ.
ಹಾಗಲ್ಲ, ಅವಳು ಅವಸರದಲ್ಲಿದ್ದಾಳೆ, ಅನುಮಾನ ಪಟ್ಟಿದ್ದಲ್ಲ, ಅಂತಹ ಹೆಂಡತಿ ಅವಳಲ್ಲ.
ಹೌದು, ಹಾ, ಶೀಘ್ರ
ಕಲ್ಯಾಣ
ಕಲ್ಯಾಣ ಆಗ್ಲಿ ಅಂತ. ಮೊದಲ ಕಲಹ ಆದ್ರೂ ಕಲ್ಯಾಣ ಆಗ್ತದಲ್ಲ ಮನೆಗೆ.
ಯಾರಲ್ಲಿ ಮಂಗಳಾರತಿ?
ಕಾಮಿನಿಯಲ್ಲಿಗೆ ಸೋಮ ಸುಂದರಗೆ ಕಾಮಾರಿಗೆ ಸುರ ಸೋಮ ವಂದಿದೆಯೇ. ಕಾಮಿತ ವರದಗೆ ಕರುಣಾಗರೆ ಕಾಮಿನಿಯರು ಸುಪ್ರೇಮದಿ ಪಾಡುತ್ತ ಹೇಮದಾರತಿಯ ಬೆಳಗಿದರು ಶೋಭಾನೆ.
ಆದಷ್ಟು ಬೇಗ ನನ್ನನ್ನು ಅಜ್ಜನಾಗಿ ಮಾಡಿ.
ಶಿವ ಪಾರ್ವತಿ ಅಂತ
ನೋಡಿ ಹೇಗಾಯ್ತು ಈಗ ಜೋಡಿ.
ಹೇಗೆ ಜೋಡಿ ಲೆಕ್ಕ ಹಾಕಿ ನೋಡು ತಂಗಿ.
ಹ್ಮ್
ಹಾ,
ಇದು ಹಳೆ ಜೋಡಿ, ಇದು ಹೊಸ ಜೋಡಿ,
ಹಾ ಹ್ಮ್ ಹಾ, ಅದು ಹಾಸ್ಯ ಜೋಡಿ.
ಹಾಸ್ಯ ಜೋಡಿ. ಇವನಿಗೆ ಒಂದು ಜೋಡಿ ಇಲ್ಲದಾಗ.
ಜೋಡಿಲ್ಲ ಜೋಡಿಲ್ಲ ನಿನ್ಗೆ ಜೋಡಿಲ್ಲ, ನಾಯಿ ಕೆಟ್ಟ ನಡೆ.
ಇಲ್ಲ, ನಾನು ನೀ ಬರುವಾಗ ಜಾಗೃತಿ ಮಾಡಿ ಇಳಿಸಿ.
ಅಮ್ಮ ನಿಮ್ಮ ಮನೆಗಳಲ್ಲೇ ನಮ್ಮ ರಂಗನ ಕಂಡಿರಿ. ಅಮ್ಮ ನಿಮ್ಮ ಮನೆಗಳಲ್ಲೇ ನಮ್ಮ ರಂಗನ ಕಂಡಿರಿ. ಕಾಶಿ ಪೀತಾಂಬರ ಕೈಯಲ್ಲಿ ಕೊಡಲು, ಕಾಶಿ ಪೀತಾಂಬರ ಕೈಯಲ್ಲಿ ಕೊಡಲು, ಹೂವಿನ ಶ್ರೀಗಂಧ ಮೈಯಲ್ಲ ಲೇಸಾಗಿ ತುಳಸಿಯ ಮಾಲೆಯ ಧರಿಸಿಯ, ಲೇಸಾಗಿ ತುಳಸಿಯ ಮಾಲೆಯ ಧರಿಸಿಯ ವಸುದೇವ ಮನ ಅಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಂಡಿರಿ. ಆದಿದೇವ ಸಕಲಾಗಮ ಭೂಷಿತ ಪದಮಕುಲ ಮೋಹಿತ ಲೋಕ ಶ್ರೀಭೂತಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಮೋ.
ಎಂತ ಗಾಡಿ ತಂದೆಯಾ? ಗಾಡಿ ಇತ್ತ?
ಗಾಡಿ ತೋರ್ ಕಾರ್.
ಹಾ.